141 ಕೋಟಿ ಭಾರತೀಯರು ಹೊಂದಿರತಕ್ಕಂತ ಭಾರತ ನಿಂತಿರೋದೆ, ಜಂಬೂ ದ್ವೀಪ ನಿಂತಿರೋದೆ, ಹಿಂದೂಸ್ತಾನ ನಿಂತಿರೋದೆ, ಭರತಖಂಡ ನಿಂತಿರೋದೆ, ನಾಗಾಕುಲ ನಿಂತಿರೋದೆ, ಮತ್ತೆ ಯಾರ ಮ್ಯಾಲೂ ಅಲ್ಲ ತಮ್ಮಗಳ್ರೆ, ನೆನಪಿಟ್ಕೊಳ್ರಿ, ಇದೇ ರೈತರ ಮ್ಯಾಲ ಅಂತಕ್ಕಂಥ ಮಾತನ್ನ ಸೊಟ್ಟು ಬಡ್ದು ಹೇಳ್ತೀನಿ ಇವತ್ತಿನ ದಿವಸ. ಇದೇ ರೈತರ ಮೇಲೆ. ಯಾಕೆ ಇದು ರೈತರ ಮೇಲೆ ಹೇಳ್ತೀನಿ ಅಂದ್ರೆ, ಇವತ್ತಿಗೆ 5 ದಿವಸ ಆತು ಹಿಂಗ ಕುಂತಾರ ಎಲ್ರು, ಎಲ್ರು ಹಿಂಗ ಕುಂತಾರ. ಊಟ ಇಲ್ಲೇ ಬರತದ, ಇಲ್ಲೇ ಊಟ ಮಾಡ್ತಾರ. ನಮಗೆ ಬರ್ಬೇಕಾದಂತ ನ್ಯಾಯ ಕೊಡದೆ ಹೋದಲ್ಲಿ ಈ ಜಾಗ ಬಿಡಂಗಿಲ್ಲ, ಗುರ್ಲಾಪುರ ಪ್ರಾಸ್ ಬಿಡಂಗಿಲ್ಲ ಅಂತಕ್ಕಂಥ ಮಾತನ್ನ ಗಟ್ಟಿಯಾಗಿ ಹೇಳ್ರು ಗೊತ್ತು. ಅದು ಬಹಳ ಖುಷಿ ಆಯ್ತು ನನಗೆ. ಯಾಕೆ ಖುಷಿ ಆತಂದ್ರ ಬಹಳ ಮಂದಿಗೆ ಗೊತ್ತಿಲ್ಲ, ಈ ದೇಶದ ಎರಡು ಕಣ್ಣುಗಳು, ನನಗೆ ಬಹಳ ಕಡೆ ಹೇಳ್ತಿರ್ತೀನಿ ಇದನ್ನ. ಈ ದೇಶಕ್ಕೆ ಎರಡು ಕಣ್ಣು, ಕಲ್ಲು ತೂರಾಟ ಕಲ್ಯಾಣದ ಒಳಗ, ಶಿಟ್ಟ ಬಂದೈತ್ರಿ ಬಿಜ್ಜಳಗ, ಬಸವಣ್ಣ ಮದುವೆ ಮಾಡಿಸಿದಾಗ. ಜಾತ್ಯಾತೀತತೆ ಅಂತಕ್ಕಂಥ ಪದಕ್ಕನ್ನ ಬಸವಣ್ಣ ಅರ್ಥ ಕೊಟ್ಟ ಒಂದು. ಎರಡನೇದು ಸಾಂವಿಧಾನಿಕವಾಗಿ ಸಂವಿಧಾನಬದ್ಧವಾಗಿ 395 ವಿಧಿಗಳಲ್ಲಿ ರೈತಾಪಿ ವರ್ಗಗಳು ನಿಂತುಕೊಂಡು ಇಡೀ ರೈತರಿಗೆ ಬೇಕಾಗಿರ್ತಕ್ಕಂಥ ಅನುಕೂಲಗಳನ್ನ ಬದ್ಧತೆಯಿಂದ ಕ್ರಮಬದ್ಧತೆಯಿಂದ ಗಟ್ಟಿಯಾಗಿ 2 ವರ್ಷ 11 ತಿಂಗಳು 18 ದಿನ ಟೈಮ್ ತಗೊಂಡು ಈ ದೇಶಕ್ಕೆ ಸಂವಿಧಾನ ಬರೆದು ಇಷ್ಟು ರೈತರಿಗೆ ನ್ಯಾಯ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೇಶ ನೆನಪಿಸ್ಬೇಕು ಇವತ್ತಿನ ದಿವಸ. ಅದಕ್ಕೆ ನಾನು ಬಹಳ ಕಡೆ ಹೇಳ್ತಿರ್ತೇನೆ, ಅಣ್ಣ ಅಂಜಾಕ್ ಹೋಗಬೇಡ್ರಿ, ಅಂಜಾಕ್ ಹೋಗ್ಬೇಡ್ರಿ. 48 ಕಿಲೋ 50 ಗ್ರಾಮ್ ಅದನ್ನ, 48 ಕಿಲೋ 50 ಗ್ರಾಮ್ ಅದನ್ನ ನಾನು ಈ 48 ಕಿಲೋ 50 ಗ್ರಾಮವನ್ನ 500 ಪೀಸ್ ಮಾಡಿ ಕಡಿದ್ರು ನಾಳೆ ಮತ್ತೆ ಬಂದ್ ಹಿಂಗ ಮಾತಾಡ್ತರು. ಯಾವ ಪವರ್ ಇದ್ದಾವ ಗುರ್ಲಾಪುರದಾಗ ನಾನು ಮುಟ್ಟಿ ತೋರಿಸ್ರಿ, ಅವಾಗ ತೋರಿಸ್ತೀನಿ, ಅವಾಗ ನಾನು ತಾಕತ್ ತೋರಿಸ್ತೀನಿ. ಯಾಕೆ ಸಿಟ್ಟು ಬರ್ತದೆ ಗೊತ್ತನ? ಯಾಕೆ ಸಿಟ್ಟು ಬರ್ತೈತಂದ್ರ ಇದು ಬಾಬಾ ಸಾಹೇಬ್ರ ರಕ್ತ, ಇದು ಬದ್ಧತೆಯ ರಕ್ತ, ಇದು ರೈತರ ರಕ್ತ. ಅನ್ನ ಕೊಡೋಣ ಮೇಲೆ ಅನ್ಯಾಯ ಮಾಡ್ರ ಮನಿ ಹಾಳಾಗುತ್ತೆ ಹುಚ್ಚ, ಮನಿ ಹಾಳಾಗುತ್ತೆ. ಮತ್ತಾರ ಮೇಲೆ ಮಾಡತ್ತಿಲ್ಲ ನೀನು, ಅನ್ನ ಕೊಡೋಣ ಮೇಲೆ ಮಾಡತ್ತಿ, ನಿಂದ ಕಿತ್ಕೊಳತಿಲ್ಲವ. ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿ, ಮನಿ ಮೇಲೆ ಮನಿ ಕಟ್ಟಿ, ಕಾರ್ ಮೇಲೆ ಕಾರ್ ತಗೊಂಡು 50 ಲಕ್ಷ, 1 ಲಕ್ಷ, 1 ಕೋಟಿ, 10 ಕೋಟಿ, 10 ಕೋಟಿ ಇಂಪಾರ್ಟೆಂಟ್ ಅಲ್ಲ. ನಿಲಾಸ್ ತಿನ್ನೋದು ಅದ ಅಣ್ಣನ, ನೀನ್ 10 ಕೋಟಿ ತಿನ್ನಂಗಿಲ್ಲ, ಇದ ರೈತ ಕೊಟ್ಟ ಅನ್ನ ತಿನ್ನವನು. ಅದಕ್ಕಾಗಿ ನೆನಪಿಟ್ಕೋ, ನಾ ಬಾಳ ಮಾತಾಡ್ಬೇಕು. ನನ್ನ ಕೈಯಾಗ ಮೈ ಕುಡ್ದು ಒಂದ, ಬಡಿಯನ ಕೈಯಾಗ ಹುಳಿ ಕೊಡ್ತಿ ಕುಡ್ದು ಒಂದ, ನಾ ಬಾಳ ಮಾತಾಡ್ಬೇಕು. ನಾ ಮತ್ತೊಂದು ಕಾರ್ಯಕ್ರಮ ಹೋಗ್ಬೇಕಾಗೈತಿ, ಮತ್ ನಾಳೆ ಬರ್ತೇನೆ, ಪಕ್ಕಾ ಬರ್ತೇನೆ, ನಾ ಬಿಡಂಗಿಲ್ಲ. ಯಾಕೆ ಬಿಡಂಗಿಲ್ಲ ಅಂದ್ರ, ಯಾಕೆ ಬಿಡಂಗಿಲ್ಲ ಒಂದ ಮಾತು ಹೇಳ್ತೀನಿ, ಯಾಕೆ ಬಿಡಂಗಿಲ್ಲ ಅಂದ್ರ ದಿವ್ಸಕ್ಕೆ ಒಂದ ಟೈಮ್ ಊಟ ಮಾಡ್ತೀನಿ ನಾ. ನನ್ ಬಾಳ ಮಂದಿ ಕೇಳ್ತಾರೆ ಯಾಕೆ ಒಂದ ಟೈಮ್ ಊಟ ಮಾಡ್ತೀನಿ ಅಂತೇಳಿ. ರೈತ ಬೆಳೆ ಬೆಳೆಯಕ್ ಚಾಲೂ ಮಾಡಿದಪ್ಪ ಅಂದ್ರೆ, ನೀರ್ ಹಾಕಕ್ ಚಾಲೂ ಮಾಡಿದಪ್ಪ ಅಂದ್ರೆ, ನೇರ ಹೊಡ್ಯಕ್ ಚಾಲೂ ಮಾಡಿದಪ್ಪ ಅಂದ್ರೆ ಹೊಟ್ಟಿ ಕಬ್ರಿ ಇರಂಗಿಲ್ಲ. ತಾನು ಮುಂದಿರ್ತಾರಲ್ಲ 10 ಮಂದಿ, ಅವ್ರ ಹೊಟ್ಟಿಗೆ ಅನ್ನ ಹಾಕೋ ಕಬ್ರಿ ಇರ್ತೈತಿ. ನನ್ನ ಹೊಟ್ಟೆಯಾಗ ನೋವು ಆಗ್ತೈತಿ, ನನ್ನ ಹೊಟ್ಟೆಯಾಗ ನೋವು ಆಗ್ತೈತಿ. ತನ್ನ ಮುಂದಿರ್ತಕ್ಕಂಥ 10 ಮಂದಿಗೆ ಅನ್ನ ಹಾಕ್ಬೇಕು ನಾನು, ನನ್ನ ಹೊಟ್ಟೆ ಏನಾದ್ರೂ ಆಗ್ಲಿ, ನನ್ನ ಮುಂದಿರ್ತಕ್ಕಂಥ 10 ಮಂದಿ ಹೊಟ್ಟೆ ಬದುಕಲಿ ಅಂತಕ್ಕಂಥ ಮಾನವೀಯ ಗುಣ ಐತ್ಲ, ಅದು ರೈತನ್ ಬಿಟ್ರೆ ಬೇರೆ ಯಾರಿಗೂ ಬರಂಗಿಲ್ಲ. ಅದನ್ನ ನೆನಪಿಟ್ಕೋಬೇಕು ಇವತ್ತಿನ ದಿವಸ. ಯೋಧರು ಬಂದಾರ, ಬಹಳ ಖುಷಿ ಆಯ್ತು ನನಗ. ದೇಶ ಅವತ್ತು ಕಾಯ್ತೀರಿ, ರೈತರು ಇವತ್ತು ಕಾಯತ್ತೀರಿ. ಸೊಟ್ಟ ಬಂದ್ರೆ ಹೇಳ್ರಿ ಮಕ್ಕಳ, ಅಡ್ಡ ಬಂದ್ರ ಅಲ್ಲೂ ಬಂದು ಹಿಡ್ದು ಇಲ್ಲೂ ಬಂದು ಹಿಡ್ತು.
ಡೌಟ್ ಇಲ್ಲ, ಎರಡನೇ ಮಾತಿಲ್ಲ. ಅದಕ್ಕಾಗಿ ದಯವಿಟ್ಟು ಅನ್ನೋ ಪದ ಬಳಕೆ ಮಾಡಂಗಿಲ್ಲ, ಹಕ್ಕು ಅನ್ನೋ ಪದ ಬಳಕೆ ಮಾಡ್ತೀನಿ. ದಯವಿಟ್ಟು ಅನ್ನೋ ಪದ ಬಳಕೆ ಮಾಡಕ ಇದು ಅವ್ರ ಇವ್ರ ರಕ್ತ ಅಲ್ಲ, ಇದು ಬಾಬಾ ಸಾಹೇಬ್ ರಕ್ತ, ಟಿಪ್ಪುನ್ ರಕ್ತ, ಶಿವಾಜಿ ರಕ್ತ, ಚೆನ್ನಮ್ಮನ್ ರಕ್ತ, ಕನಕದಾಸನ್ ರಕ್ತ, ರಾಯಣ್ಣನ ರಕ್ತ, ಇದು ಈ ಮಣ್ಣಿನ ರಕ್ತ, ಬಾಬಾ ಸಾಹೇಬ್ ರಕ್ತ ಅಂತಕ್ಕಂಥ ಮಾತು ಸ್ವಲ್ಪ ಹೇಳ್ತೀನಿ. ಅದಕ್ಕೆ ಮಾನ್ಯ ಸಚಿವರೇ, ಮಾನ್ಯ ಈ ಭಾಗದ MLAಗಳೇ, 224 ಸ್ಥಾನ ಹೊಂದಿರತಕ್ಕಂಥ ಕರ್ನಾಟಕದ ಕರುನಾಡಿನ ಏಕಾಧಿಪತ್ಯ ಹೊಂದಿರತಕ್ಕಂಥ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಅಲ್ರಿ ಪಾಟೀಲ್ರ, ಗುರ್ಲಾಪುರ್ ಕ್ರಾಸಿಗೆ ಬಂದ ಬೆಳಗಾವ್ ಬಂದ ಬೆಲೆ ಘೋಷಣೆ ಮಾಡಕ್ ನಿಮ್ಗೆ ಯಾಕೆ ನೋವು? ನಿಮ್ಗೆ ಯಾಕೆ ನೋವು ಅಂತ? ಚೈಟ್ ಸರ್ಲಾಗೈತು ಅಥವಾ ಬೇರೆ ಏನ್ ಸರ್ಲಾಗೈತು? ಯಾಕೆ ನಿಮ್ಗೆ ಯಾಕೆ ನೋವು? ಅಲ್ಲಣ್ಣ, ಮ್ಯಾಲ ಕುಂತ ನಾನು ಆ ಸಚಿವ ಈ ಸಚಿವ ಅಂತ ಹೇಳ್ತಿ, ಇಲ್ಲಿ ನೆಲದ ಮ್ಯಾಲ ಕುಂತ ನಿನಗೆ ಅನ್ನ ಕೊಟ್ಟು ಅಟ್ಟು ಮಂದಿ ಅನ್ನದಾತರು ಕೂತಾರ. ಇವ್ರು ನೋವು ಕೇಳೋರು ಯಾರಣ್ಣ? ಇವ್ರು ನೋವು ಕೇಳೋರು ಯಾರು? ನಿನ್ನ ಚಡ್ಡಿ ಯಾರ ಸರ್ಲ ಮಾಡ್ಲಿ, ಬಿಗಿ ಮಾಡಕ್ ನಾವು ಗಟ್ಟಿದ್ವು ಅದ ಹೇಳಿದಂಗ. ಬಾ ಇವತ್ತು ಗುರ್ಲಾಪುರ ನೋಡ್ತಾನ ಅದನ್ನ, ಬಾ ಇವತ್ತು ಬೇಕಾದ್ರೆ ಹೊಳ್ಳಿ ಕಾರ್ಯಕ್ರಮ ಸಾಯಂಕಾಲ ಬರ್ತಾನೋ, ಬಾ ಗುರ್ಲಾಪುರ ನೋಡೋಣ, ಯಾರು ಸರ್ಲ ಮಾಡ್ತಾರ ನೋಡಿ ಬಿಡುನು. ಅದಕ್ಕಾಗಿ ಏನು ನಿನ್ನ DC ಅವ್ರು ಬಂದು ಮಾತಾಡಿ ಹೋಗಿದಾರ, ಬಹಳ ಟೈಮ್ ತಗೊಳ್ಬೇಡ, ಇನ್ನ ಪೂಜೆಲ್ ಬಹಳ ಮಾತಾಡೋದಾರ. ನಾ ಅದಕ್ಕೆ ಮತ್ತೆ ಮತ್ತೆ ಹೇಳ್ತೇನೆ, ನನ್ನ ಕೈಯಾಗ ಮೈಕ್ ಕೊಡಬಾರ್ದು. ಯಾಕೆ ಮೈಕ್ ಕೊಡಬಾರ್ದು ಅಂದ್ರ most dangerous weapon in the ಮೂಕ ನಾಯಕನ ಮಗ ನಾನು. ನಾ ಯಾರಿಗ ಅಂತಂಗಿಲ್ಲ, ನನಗೆ ಯಾರಿಗ ಅಂಜಿಕೆ ಇಲ್ಲ, ನಾ ಯಾರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕೆ ತಲೆ ಕೆಡಿಸ್ಕೊಳ್ಳೋದು ಅಂದ್ರೆ 28 ವಯಸ್ಸಿಗೆ 289 ಕಾರ್ಯಕ್ರಮ ಮಾಡಿ ಏನಾದ್ರೂ ಆಡ್ತೀನಿ ನಿಂತ ಮಗನ, ಅದಕ್ಕೆ ತಲೆ ಕೆಡಿಸ್ಕೊಳ್ಳಿ. ಅದಕ್ಕಾಗಿ ಅನ್ನ ಕೊಡು ರೈತ ನೆಲದ ಮೇಲೆ ನಿಲ್ತಾನ, ಅನ್ನ ಕೊಡು ರೈತ ಸೋಫಾ ಮೇಲೆ ಕುಂಡಬೇಕು, ನೀವು ಕೆಳಗ್ ಕುಂಡಬೇಕು, ಆ ವಾತಾವರಣ ನಿರ್ಮಾಣ ಆಗಬೇಕು. ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಸರ್ವ ಜನರ ಏಳಿಗೆ ಹುಟ್ಟಿದ್ದು, ಅದನ್ನ ಕಾಪಾಡಿಕೊಳ್ಳುವಂತ ವ್ಯವಸ್ಥೆ ಆಗಬೇಕು. ಜರಾಕರ್ತ ಇವತ್ತು 5 ದಿವಸ ಬರೀ ಗುರ್ಲಾಪುರ ಬಂದೈತಿ, ಕಾಗವಾಡ ಬಂದೈತಿ, ಅಥಣಿ ಬಂದೈತಿ, ರಾಯಬಾಗ್ ಬಂದೈತಿ, ಚಿಕ್ಕೋಡಿ ಬಂದೈತಿ. ನಾಳೆ 6ನೇ ದಿನಕ್ಕ 7ನೇ ದಿನಕ್ಕ ಖಾಲಿ ಇರ್ತಂದ್ರ ಕರ್ನಾಟಕ ಬಂದ್ ಆಗ್ತೈತಿ, ರೈತರ ಪವರ್ ಗೊತ್ತಾಗ್ತೈತಿ. ಒಂದ ಮಾತ ಹೇಳ್ತಾನೋ, ನಾಳೆ ಬಂದ್ ಘೋಷಣೆ ಮಾಡಿಬಿಡ್ರಿ, ಮುಗಿಸ್ಬಿಡ್ರಿ. ಅವ ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಾಯ. ರೈತರಿಗೆ ಜಯವಾಗಲಿ.
ಧನ್ಯವಾದಗಳ ಸಂತೋಷ್ ಅವರಿಗೆ. ಯಾಕಂತಂದ್ರ ಇಂಥ ಹುಡುಗರನ್ನ ಭಾಳ ತಯಾರಾಕಾರ, ಎಷ್ಟು ದಿವಸ ಬಿಡ್ತಾರಲ್ಲ ಆ ಆಕ್ರೋಶ ಹೆಚ್ಚಾಗತೈತಿ. ಈಗ ತಾನೇ ಆಗಮಿಸಿರುವಂತ ರೇವಣ ಸಿದ್ದೇಶ್ವರ ಗೌರಿಶಂಕರ ಮಹಾಸ್ವಾಮಿಗಳು ಕಬ್ಬೂರ್ ಅವರಿಗೆ ಸ್ವಾಗತವನ್ನು ಕೋರ್ತೀವಿ. ಅದೇ ತೆರನಾಗಿ ನಮ್ಮ ಕಪ್ರಟ್ಟಿ ಶ್ರೀಗಳಾದಂಥ ಬಸವರಾಜ ಮಹಾಸ್ವಾಮಿಗಳಿಗೆ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೀವಿ. ಅದೇ ರೀತಿಯಾಗಿ ನಮ್ಮ ಸಂಗಯ್ಯ ಮಹಾಸ್ವಾಮಿಗಳು ಕೊಳವಿ ಶ್ರೀಗಳು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಈ ವೇದಿಕೆ ಪರವಾಗಿ ಸ್ವಾಗತವನ್ನು ಕೋರ್ತೇವೆ. ಈಗ ನಮ್ಮ ಕುಂಚನೂರು ಪರಮ ಪೂಜ್ಯರ ಶ್ರೀಗಳು ಈ ಹೋರಾಟದ ಕುರಿತು ಮತ್ತು ಆಶೀರ್ವಚನ ನೀಡಲಿದ್ದಾರೆ. ಎಲ್ಲರೂ ಏತಮ್ಮ, ಎಲ್ಲರಿಗೂ ನೀರು ಅಲ್ಲೇ ಕೊಡ್ತಾನ ಅಂದಾರ ಅವ್ರ. ನೀವು ಯಾರು ದನಿಗೆ ಮಾಡಕ್ ಹೋಗ್ಬೇಡ್ರಿ, ಯಾರು ಇದು ಅಲ್ಲೇ ಗಲಾಟೆ ಮಾಡಕ್ ಹೋಗ್ಬೇಡ್ರಿ. ನೀರು ಅಲ್ಲೇ ಬರ್ತಾವು, ಅವ್ರು ತಂದು ಕೊಡ್ತಾರ. 5,000 ಬಾಟಲ್ ನೀರಿನ ಬಾಟಲ್ ತಂದಾರ ಅವ್ರು, ವ್ಯಾಪಾರಸ್ಥರ ಅಲ್ಲೇ ತಂದು ಕೊಡ್ತಾರ, ನಿಮಗೆ ಅವರ ತಂದು ಕೊಡ್ತಾರ. ಈಗ ಶ್ರೀಗಳು ಆಶೀರ್ವಚನ ಮಾಡ್ತಾರೆ.
ಸ್ವಾನುಭೂತೇಕಮಾನಾಯ ನಮಃ ಶಾಂತಾಯ ತೇಜಸೆ. ಬಸವಾದಿ ಶಿವಶರಣರಲ್ಲಿ ಶರಣೆಂದು ಈ ರೈತ ಕುಲ ಅನ್ನೋದಕ್ಕಿಂತ ರೈತ ಋಷಿ, ರೈತ ಯೋಗಿ, ಆ ರೈತ ಯೋಗಿಗೂ ಕೂಡ ಈ ಸಂದರ್ಭದಲ್ಲಿ ಶರಣುಗಳನ್ನ ಹೇಳಿ, ಈ ಹೋರಾಟದಲ್ಲಿ ಎರಡು ಕಣ್ಣುಗಳನ್ನು ತಿಳ್ಕೊಂಡು ಇಲ್ಲಿ ತನ ಹೇಳ್ಕೊಂಡು ಬಂದ್ರು ಒಂದು ದೇಶವನ್ನ ನಮ್ಮೆಲ್ಲರನ್ನ ರಕ್ಷಣೆ ಮಾಡತಕ್ಕಂತ ಯೋಧ, ನಮ್ಮೆಲ್ಲರಿಗೆ ಅನ್ನವನ್ನ ನೀಡತಕ್ಕಂತ ಯೋಗಿ, ರೈತ, ನೇಗಿಲ ಯೋಗಿ. ನೀವೆಲ್ಲರೂ ನೋಡ್ರಿ, ಸಮಾಧಾನ ಅನ್ನೋದು ಬಹಳ ಮುಖ್ಯ ಅದ. ನಿಮ್ದು ಎಲ್ಲರೂ ಕೂಡ ಅಪೇಕ್ಷೆ ಅದ, ಬೆವರಿಗೆ ಬೆಲೆ ಬೇಕು, ನಿಮ್ಮೆಲ್ಲರ ಬೆವರಿಗೆ ಬೆಲೆ ಬೇಕು. ಆ ಬೆವರಿನ ಬೆಲೆಯನ್ನ 224 ಜನ ಮಂತ್ರಿ ಅನಬೇಡ್ರಿ, ಶಾಸಕರ ಅನಬೇಡ್ರಿ ಅವರಿಗೆ, ಅವರೆಲ್ಲ ನಮ್ಮೆಲ್ಲರ ಆಳುಗಳು. ಆ 224 ಆಳುಗಳೊಳಗ ಒಬ್ಬರೇ ಬರ್ಬೇಕಿಲ್ಲ. ಯಾಕಂದ್ರೆ ನಮ್ಮದು ತಪ್ಪು ಬಹಳ ಅದಾವ ಇದ್ರಾಗ. ನಾವೇನು ಹೋರಾಟ ಮಾಡಾಕತ್ತೇವಿ ರೈತರೆಲ್ಲ, ನಮ್ಮದು ಬಹಳ ತಪ್ಪೈತಿ. ಯಾಕ ತಪ್ಪೈತಿ ಅಂದ್ರೆ ಅಲ್ಲಿ ತಾಯಿ ಹೃದಯ ಐತಿ, ಅದಕ್ಕೆ ತಪ್ಪಾಗಕತ್ತೈತಿ. ನನ್ನ ಮಗ ಐತೇಳ, ನನ್ನ ಶಾಸಕ ಅದಾನ ತಿಳ್ಕೊಂಡು ನಾವೇನ್ ಮಾಡ್ತೇವಿ, ಕರುಣೆ ತೋರಿಸ್ತೇವಲ್ಲ. ಆ ಕರುಣೆನ ಇವತ್ತು ಏನಾಗೈತಿ, ಆ ಮಗ ಚೂಟ್ ಎಳಸಾಕತೈತಿ ನಮ್ಮನ್ನ. ಆ ಮಗ ಚೂಟ್ ಎಳಸಲಾಕತೈತಿ. ನಾವೆಲ್ಲ ಕಳಿಸೇವಿ ಅದಕ್ಕೆ ಅವರನ್ನ 224 ಜನರನ್ನ ಆಯ್ಕೆ ಮಾಡಿ ಯಾವ ಕಾರಣಕ್ಕಾಗಿ ಕಳಿಸೇವಿ? ಯಾಕೆ ಕಳಿಸಿರಿಪ್ಪ ರೈತರು? ಯಾಕೆ ಕಳಿಸ್ಯಾರಿ? ನಮ್ಮೆಲ್ಲರ ಸೇವಾ ಮಾಡ್ಲತ್ತ ಕಳಿಸ್ಯಾರಿ. ನಮ್ಮೆಲ್ಲರ ಸೇವೆಯನ್ನ, ಕಷ್ಟಗಳನ್ನ, ದುಃಖಗಳನ್ನ ಅಲ್ಲಿ ಕೂತ್ಕೊಂಡು ಪರಿಹಾರ ಮಾಡ್ಲತ್ತ ನಾವು ಅವರನ್ನ ಕಳಿಸೇವೆ ವಿನಃ ನಮ್ಮ ದುಬ್ಬದ ಮೇಲೆ ಕೂತ್ಕೊಂಡು ನಮ್ಮಿಂದ ಗಳಿಕೆ ಆಗಿರ್ತಕ್ಕಂಥ ಹಣದೊಳಗ AC ರೂಮ್ನ್ಯಾಗ ಕೂತು 5 ಸ್ಟಾರ್ ಹೋಟೆಲ್ನಾಗ ಊಟ ಮಾಡಕ್ ಕಳಿಸಿಲ್ಲ ಅವರನ್ನ. ಅವ್ರನ್ನ ಅಲ್ಲಿ ಕಳಿಸಿ ನಾವು ಬೀದ್ಯಾಗ ಕುಂಡ್ರದು ಇದು ಯಾವ ನ್ಯಾಯ? ಯಾವ ನ್ಯಾಯ ಇದು?
ಏ ತಮ್ಮ, ಆ ನೀರ ಈಗ ಬಂದಾವ ಫಿಲ್ಟರ್ ಆಗಿ. ಹಿಂದೆ ಎಲ್ಲಾರು ಕೃಷ್ಣಾ ನದಿ ನೀರು ಕುಡ್ದವ್ರ ಅದಿರಿ, ಘಟಪ್ರಭಾ ನದಿ ನೀರು ಕುಡ್ದವ್ರ ಅದಿರಿ. ಆ ಕೆನಾಲ್ದಾಗ ಬಂದದ್ದ ನೀರು ಸಾಲಿಲ್ಲ, ಆ ಬಾಟ್ಲಾಗ ಯಾಕೆ ಬಡದಾಡ್ತಿರಪ್ಪ ತಮ್ಮ? ಆ ನಮ್ಮದು ಮುಖ್ಯ ಉದ್ದೇಶ ಏನೈತಿ, ನೀರಿಗಾಗಿ ಬಡದಾಟ ಅಲ್ಲ ಇದು. 1 ಕಿಲೋ ಕಬ್ಬಿಗೆ 3 ರೂಪಾಯಿ 40 ಪೈಸೆ ತಗೊಳಾಕ ಬಡದಾಟ ಐತಿ. ಆ ಬಾಟ್ಲಿಗೆ ರೊಕ್ಕ ಎಷ್ಟು ಕೊಟ್ಟಾರ? ಒಂದ್ ಇಟ್ಟ ಬಾಟ್ಲಿ ಐತಿ, 7 ರೂಪಾಯಿ ಕೊಟ್ರ ಅದಕ್ಕ. 10 ರೂಪಾಯಿ ಬಾಟ್ಲಿಗೆ ನೀರು ಕುಡಿದು ಹೋಗೋದು ಬಿಡ್ತೀರಿ. ಎಟ್ಟ ಅರ್ಧ ತಾಸ್ನ್ಯಾಗ ತಯಾರಾಕೈತಿ ಒಂದ್ ಬಾಟ್ಲಿ. ಅರ್ಧ ತಾಸ್ನ್ಯಾಗ ಬಾಟ್ಲಿ ತಯಾರಾಕೈತಿ, 10 ರೂಪಾಯಿ ಕೊಡ್ತೀರಿ. 365 ದಿನ ಬೆವರು ಸುರಿಸಿ ರಾತ್ರಿ ಹಗಲ ಗೊಬ್ಬರ ಗುಡಿ ಹೋಗದ ಒಂದ್ ಬಾಟ್ಲ್ಯಾಗಿಂದ ಕಬ್ಬಿನ ರಸ ಬರ್ಬೇಕಾದ್ರೆ ಏಸು ಕಿಲೋ ಹಾಕೈತಿ? ಒಬ್ರು ನಾವ್ ವಿಚಾರ ಮಾಡಿಲ್ಲ. ಸುಮ್ಮನ ನಮ್ದು ಹೆಂಗಾಗೈತಿ ಅಂದ್ರೆ ಕುರಿ ಹೊಂಟಂಗಾಗೈತಿ. ಕುರಿ ಆಗೋದು ಬೇಡ, ಹುಲಿ ಆಗಬೇಕು. ಹುಲಿ, ರೈತರು ಹುಲಿ ಆದ್ರೆ ಮಾತ್ರ ಅವರೆಲ್ಲ ಬರ್ತಾರ. ಇರ್ಲಿಲ್ಲಾರ ಗೊತ್ತು ಮಾಡ್ಕೊಂಡಾರ ಅವರು. ಏಸನ ಹಾಕೊಂಡಿರ್ತಾರ ಇವ್ರು. ನೀವ್ ಇಲ್ಲೆಲ್ಲ ಕೂತಾರಪ್ಪ, ಏಸನ ಹಾಕೊಂಡ್ರ ಅವ್ರು. ಇದು 5ನೇ ದಿನ. ಈಗ ನಿಮ್ಮಲ್ಲೇ ಒಂದು ಕಲ್ಲು ಒಗಿತಾರ ಅವ್ರು. ಒಂದ್ ಇನ್ನೊಂದ್ 4 ದಿನ ಹಾಕೊಂಡು ನಿಮ್ಮಲ್ಲೇ ಒಂದು ಕಲ್ಲು ಒಗಿತಾರ. ಅಲ್ಲಿ ಹಿಂದ ಒಬ್ಬ ಬಂದ್ ಹೇಳ್ತಾನ, ನನ್ನ ಹೊಲ್ದಾಗ ಕಬ್ಬು ಬೆಳೆ ಒಣಗಾಕತೈತಿ, ಎಟ್ರೆ ಕೊಡಲ್ರ ನೀವ ಅಂತೀರಿ. ಇದು ಆಗಬಾರದು, ಗಟ್ಟಿ ಆಗಬೇಕು. 3 ರೂಪಾಯಿ 40 ಪೈಸೆ ನೋಡ್ರಿ, ಬರೇ ನೋಡಾಕ್ ಏಟ್ರಿ, 1 ಕಿಲೋ ಕಬ್ಬಿಗೆ 3 ರೂಪಾಯಿ 40 ಪೈಸೆ. ಆದ್ರೆ ಕಾರ್ಖಾನೆ ಅವರು ಇದರಿಂದ ಎಟ್ಟು ತೆಗಿತಾರ, 3 ರೂಪಾಯಿ 40 ಪೈಸೆಗೆ 300 ರೂಪಾಯಿ ಗಳಿಸ್ತಾರ ಅವರು. ನಮ್ಮೆಲ್ಲರಿಗೆ ಮೋಸ ಮಾಡಿ ನಮ್ಮನ್ನ ಇಲ್ಲಿ ಕುಣಿಸ್ಯಾರ. ರೈತ ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅಂತ ಹೇಳ್ತೈತಿ. ಯಾರ ಕೃಷಿ ಮಾಡ್ಲಿಲ್ಲ ಅಂದ್ರ, ರೈತ ಬೆಳಿಲಿಲ್ಲ ಅಂದ್ರ ಇಡೀ ದೇಶನ ಭಿಕ್ಷೆಯನ್ನ ಬೇಡ್ಲಿಕ್ಕೆ ಪ್ರಾರಂಭ ಮಾಡ್ತದೆ. ಆ ಭಿಕ್ಷೆ ಇಡೀ 224 ಮಂದಿಗೆ ಅನ್ನದ ಭಿಕ್ಷೆ, ಮತದ ಭಿಕ್ಷೆ, ಓಟಿನ ಭಿಕ್ಷೆಯನ್ನ ಕೊಟ್ಟ ರಾಜರು ಬೀದಿಯಲ್ಲಿ ಕುಂಡ್ರೋದು, ರಾಜದ ಸೇವಕರು ಆಳುಗಳು AC ರೂಮ್ನೊಳಗ ವಿಧಾನಸೌಧದೊಳಗೆ ಕುಂಡ್ರೋದು, ಇದು ದುಸ್ಥಿತಿ. ನಮ್ಮೆಲ್ಲರ ದೌರ್ಭಾಗ್ಯ ಇದು. ಆ ದೌರ್ಭಾಗ್ಯವನ್ನ ಬಿಟ್ಟು ನಾವೆಲ್ಲ ಹುಲಿಗಳಂತೆ ವರ್ತಿಸಿ ನೋಡ್ರಿ. ನೀವು ಬರೇ ಆ 10 ರೂಪಾಯಿ ನೀರಿನ ಬಾಟ್ಲಿಗೆ ಜಗಳಾಡಕತ್ತಿತ್ ನಮ್ಮ ಮಂದಿ.
ಏ ತಮ್ಮ, ಏ ತಮ್ಮ, ಏನ್ ದನಿಗರು ಏನು?
ರಾಜ್ಯಾಧ್ಯಕ್ಷರ ನಮ್ಮ ಚೂನಪ್ಪ ಪೂಜಾರಿ ರಾಜ್ಯಾಧ್ಯಕ್ಷರು 5 ದಿನ ನಾನು ಲೈವ್ನಾಗ ನೋಡಾಕತ್ತೇನೆ, ಗಂಟ್ಲ ಹರ್ಕೊಂಡು ಕೆಲಸ ಮಾಡಾಕ್ತಾರೆ. ನೀವು 10 ರೂಪಾಯಿ ನೀರಿನ ಬಾಟ್ಲಿಗೆ ಜಗಳಾಡಾಕ್ತಾರೆ. ಎಲ್ಲಿ ಬರ್ಬೇಕು 3 ರೂಪಾಯಿ 50 ಪೈಸೆ ಕಬ್ಬಿಗೆ ಬಿಲ್? ಆ ಶಶಿಕಾಂತ್ ಗುರುಗಳು ಹೇಳ್ರು ಅದು ಯಾಕಂದ್ರ ಇಂಚಗೇರಿಯ ಪರಂಪರೆ, ನಾನಿರೋದು ಲಚ್ಚಾಣದ ಸಿದ್ಧಲಿಂಗನ ಪರಂಪರೆ, ಅಂದ್ರೆ ಮುಗುಳ್ಕೊಡೆ ಎಲ್ಲಾ ಲಿಂಗನ ಪರಂಪರೆ ಮಠದ ಸ್ವಾಮಿ ನಾನು. ಯಾಕಂದ್ರೆ ನಾವೆಲ್ಲ ಬೂದಿ ಕಂಪನಿ ಅದೀವಿ. ನೀವು ನೀರಿಗಾಗಿ ಬಡದಾಡಕೈತಿರಂದ್ರೆ ಅವ್ರು ಏನ್ ಮಾಡೋದು? 5 ದಿನ 10 ತಿಂಗಳು ಬಡದಾಡ್ರೆ ಅದಕ್ಕೆ ಬೆಲೆ ಏನದ? ಏನ್ ಒಂದಿನ ನೀರ್ ಕೊಡ್ಲಿಲ್ಲ ಸಾಯಂಗಿಲ್ಲ ಯಾರು. ನೀರ್ ಕೊಡ್ಲಿಕ್ರ ಸಾಯ್ತಾರೇನ್ರಿ ಗುರುಗಳ? ಒಂದ್ ದಿನ ನೀರ್ ಕೊಡ್ಲಿಕ್ರ ಏನು ಸಾಯಂಗಿಲ್ಲ. ಇಲ್ಲಿ ಏನು ಮುಖ್ಯ ಉದ್ದೇಶ ಏನೈತಿ? 3,500 ಲಕ್ಷ ಅಲ್ಲೇ ಇರಬೇಕು. ಅದು ಏರಿಕೆ ಇಳಿಕೆ ಇರಲಿ. ನೀವು ಇಲ್ಲಿ ಬಂದ ಘೋಷಣೆ ಮಾಡ್ರಿ ಅಂದ್ರ ಆಗಲೇ ಹೇಳಿದ್ರು ಗುರುಗಳು, ಇಲ್ಲಿ ಇನ್ನು ಸಾಧು ಸಂತರು ನಿಮ್ಮ ಜೊತೆ. ಯಾಕಂದ್ರೆ ನೀವೆಲ್ಲರ ಅನ್ನವನ್ನ ಬೆಳೆದ್ರ ಮಠದೊಳಗ ಪ್ರಸಾದ. ನೀವು ಅನ್ನ ಬೆಳಿಲಿಲ್ಲ, ಗೋಧಿ ಬೆಳಿಲಿಲ್ಲ, ಗೊಂಜಾಳ ಬೆಳಿಲಿಲ್ಲ ಅಂದ್ರೆ ನಮಗೂ ಪ್ರಸಾದ ಇಲ್ಲ, ನಿಮಗೂ ಇಲ್ಲ, ಅವ್ರಿಗೂ ಇಲ್ಲ, ಯಾರಿಗೂ ಇಲ್ಲ. ಎಲ್ಲರಿಗೆ ಅನ್ನವನ್ನ ನೀಡುವ ಕೃಷಿಕ ಬದುಕಬೇಕು. ಇದು ನಾವು ಭಿಕ್ಷೆ ಬೇಡಕ್ಕೆ ಗೊತ್ತಿಲ್ಲ, ನೀವೆಲ್ಲರೂ ಇಲ್ಲಿ ಭಿಕ್ಷೆ ಬೇಡಕ್ಕೆ ಗೊತ್ತಿಲ್ಲ. ಭಿಕ್ಷುಕರು 224 ಮಂದಿ, ಹೌದಲ್ಲ? 224 ಮಂದಿ ಮಾತ್ರ ಭಿಕ್ಷುಕರು. ನಾವೆಲ್ಲ ಮಾಲಕರು, ದಾನ ಕೊಡಾಕತ್ತೇವೆ ಅವ್ರಿಗೆ. ಫೋಟೋನು ದಾನ ಕೊಟ್ಟಾರಿ, ಅವ್ರಿಗೆ ಊಟನೂ ದಾನ ಕೊಟ್ಟಾರಿ. ಮತ್ ನಿಮಗಿಂತ ದೊಡ್ಡವ್ರು ಯಾರು? ಇಟ್ಟೆಲ್ಲ ಕೊಟ್ಟು ಬಿಸಿಲಾಕುತ್ತಾರೆ. ಯಾಕ? 5 ವರ್ಷ ಆಗಂತ್ಲೆ ನೀವು ಅವ್ರ ಬಾಗಿಲಿಗೆ ಹೋಗಿರ್ತೀರಿ, ಅದಕ್ಕೆ ಕೂತಿರ್ತೀರಿ. ಅವ್ರ 5 ವರ್ಷಕ್ಕೆ ಒಮ್ಮೆ ಬರ್ತಾರೆ ನಿಮ್ ಬಾಗಿಲಿಗೆ. 5 ವರ್ಷ ತರ ನೀವು ಅವ್ರ ಬಾಗಿಲಿಗೆ ಎಡ್ತಾಕ್ತೀರಿ. ಇದು ವ್ಯವಸ್ಥೆ ಹೋಗ್ಬೇಕು. ಯಾವಾಗ್ಲೂ ಆಳುಗಳು ಆಳುಗಳಂಗ ಇರ್ಬೇಕು, ಮಾಲಕ್ ಮಾಲಕ್ನಂಗ ಇರ್ಬೇಕು. ಅಂದಾಗ ನೀವು ಇಲ್ಲಿ ಬೀದ್ಯಾಗ ಕುಂಡ್ರಂಗಿಲ್ಲ. ಅಂತಹ ನಿಟ್ಟಿನೊಳಗ ನಾವೆಲ್ಲರೂ ರೈತ ಕುಲ ಜೊತೆಗೆ ಸದಾಕಾಲ ಮಠಾಧೀಶರ ಒಕ್ಕೂಟ ನಿಮ್ಮೆಲ್ಲರ ಜೊತೆ. ಗುರ್ಲಾಪುರ ಕ್ರಾಸ್ ಅಂದ್ರೆ ಗುರ್ಲಾಪುರ ಕ್ರಾಸ, ವಿಧಾನಸೌಧ ಅಂದ್ರೆ ವಿಧಾನಸೌಧ, ವಿಕಾಸಸೌಧ ಬೆಳಗಾವಿ ಅಂದ್ರೆ ಬೆಳಗಾವ. ನಾವು ಯಾವತ್ತಿಗೂ 24 ತಾಸು ನಿಮ್ಮ ಜೊತೆ ನಾವಿದ್ದೇವೆ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನೆರಡು ಮಾತಿಗೆ ರಾಮ ಹೇಳ್ತೇನೆ. ರೋಮ್ ತತ್ಸ.
ಧನ್ಯವಾದ ನಮ್ಮ ಬಸವರಾಜ ಶ್ರೀಗಳಿಗೆ. ಅದೇ ರೀತಿಯಾಗಿ ಈಗ ತಾನೇ ಆಗಮಿಸಿರುವಂತ
ಇಲ್ಲ, ಇನ್ನೊಂದು ಅರ್ಧ ತಾಸು. ಏ ತಮ್ಮ, ಏ ತಮ್ಮ, ಏ ತಮ್ಮ, ಗದ್ದಲ ಹಾಕ್ಬೇಡ್ರಿ, ಸಮಾಧಾನಲೆ ನೀರ್ ಕೊಡ್ರಿ, ಮಾತಾಡ್ಲಾರ್ದ ಕೊಡ್ರಿ. ನೀವು ಮಾತಾಡಿ ಗದ್ದಲಾಯಿಸ್ಬೇಡ್ರಿ. ಇಲ್ಲಿವರೆಗೆ ರೈತರ ಜೊತೆ ನಿರಂತರವಾಗಿ ಇರ್ತೀನಿ ಅಂತ ಹೇಳಿರ್ತಕ್ಕಂಥ ಆತ್ಮೀಯ ಪರಮ ಪೂಜ್ಯರ ದಿವ್ಯಚರಣ ನತಮಸ್ತಕನಾಗಿ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ತೀವಿ. ಈ ಹೋರಾಟದ ಅನ್ನದಾತನ ವೇದಿಕೆಗೆ ಇದೇ ನಮ್ಮ ಭಾಗದವರಾಗಿರ್ತಕ್ಕಂಥ ಪರಮ ಪೂಜ್ಯರು ಆತ್ಮೀಯರಾಗಿರ್ತಕ್ಕಂಥ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಮಹಾಸ್ವಾಮಿಗಳು ಪರಮಾನಂದವಾಡಿ ಅವರು ಕೂಡ ಇದಕ್ಕೆ ಬೆಂಬಲ ಸೂಚಿಸ್ಲಿಕ್ಕೆ ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದವನ್ನು ಸಲ್ಲಿಸ್ರಿ. ಅದೇ ರೀತಿಯಾಗಿ ಸ್ವಲ್ಪ ಸೈಡ್ ಆಗಿರ್ಬೇಕು. ಸದ್ಗುರು ಸಮರ್ಥ ಬಾಳಪ್ಪ ಮಹಾರಾಜರು ಸುಕ್ಷೇತ್ರ ಇಂಚಗೇರಿ ಮಠ.